ಎಲ್ರಿಗೂ ನಮಸ್ಕಾರ. ನಾನು ನಂದಿನಿ. ನನಗೆ 22 ವರ್ಷ. ನನಗೆ ಮದುವೆ ಫಿಕ್ಸ್ ಆಗಿತ್ತು. ನಮ್ಮದು ಅರೇಂಜ್ ಮ್ಯಾರೇಜ್. ನನಗೆ ಹುಡುಗನ ಫೋಟೋ ತೋರಿಸಿದ್ರು. ನೋಡಲು ತುಂಬ ಮುದ್ದಾಗಿದ್ದರು, ಒಳ್ಳೆ ಕೆಲಸದಲ್ಲಿ ಕೂಡ ಇದ್ದರು ಅಂತ ನಾನು ಮದುವೆಗೆ ಒಪ್ಪಿಗೆ ಕೊಟ್ಟಿದ್ದೆ. ಮನೆಯಲ್ಲಿ ಹುಡುಗನ ಕಡೆ ಎಲ್ಲ ವಿಚಾರಿಸಿ ನಮ್ಮ ಮದುವೆ ಕೂಡ ಫಿಕ್ಸ್ ಮಾಡಿದ್ರು. ನನಗೆ ಅವ್ರ ಬಗ್ಗೆ ಏನು ಕೂಡ ಗೊತ್ತಿರಲಿಲ್ಲ. ನಮ್ಮ ನಿಶ್ಚಿತಾರ್ಥ ಆಗುವ ಮುನ್ನ ನನ್ನ ನಂಬರ್ ಅವರಿಗೆ ಕೊಟ್ಟಿದ್ರು. ಅವರ ಹೆಸರು ನಿರಂಜನ್. ಅವರು ಬೆಂಗಳೂರೊಂದಲ್ಲಿ IT ಕಂಪ್ನಿನಲ್ಲಿ ಕೆಲಸ ಮಾಡ್ತಿದ್ರು. ಅವರಿಗೀಗ 28 ವರ್ಷ. ನಮ್ಮ ಮನೆಯಲ್ಲಿ ನಾನು BE third year ಇರುವಾಗಲೇ ನಮ್ಮಪ್ಪ ನನಗೆ ಗಂಡು ನೋಡಲು ಶುರು ಮಾಡಿದರು. ನಾನು ಬೇಡ ಅಂದೆ. ಆದರೆ ಅವರು ನೋಡಿದ ತಕ್ಷಣ ಮದುವೆ ಫಿಕ್ಸ್ ಆಗಲ್ಲ ಅಂತ ಹೇಳಿ ನೋಡಲು ಶುರು ಮಾಡಿದ್ದರು. ಆದರೆ ನನ್ನ ಅದೃಷ್ಟಕ್ಕೆ ಮೊದಲ ಸಂಬಂಧವನ್ನೇ ಫಿಕ್ಸ್ ಆಗೋಯ್ತು. ಆದರೆ ಅವರು ಹುಡುಗಿ ನೋಡೋಕ್ಕೆ ಇನ್ನ ಮನೆಗೆ ಬಂದೇ ಇರಲಿಲ್ಲ. ಅಷ್ಟರಲ್ಲಿ ದೊಡ್ಡವರೆಲ್ಲ ಸೇರಿ ಶಾಸ್ತ್ರ ಚೆನ್ನಾಗಿ ಬಂದಿದೆ, ಮನೆ ಕಡೆ ತುಂಬ ಚೆನ್ನಾಗಿದ್ದಾರೆ ಅಂತ ಹೇಳಿ ಹುಡುಗನ ಬಗ್ಗೆ ವಿಚಾರಿಸಿ ಮದುವೆನ ಫಿಕ್ಸ್ ಮಾಡೇ ಬಿಟ್ಟಿದ್ರು. ಅವತ್ತು ಅವರು ಮೊದಲ ಸಲ ನನ್ನನ್ನು ನೋಡಲು ಅವರ ಕುಟುಂಬದ ಜೊತೆ ಬಂದಿದ್ದರು. ನನಗೆ ಇದು ನಿಜ ಮೊದಲ ಅನುಭವ. ನನಗೆ ನಾಚಿಕೆ, ಮುಜುಗರ ಎಲ್ಲವೂ ಆಗ್ತಿತ್ತು. ಅಮ್ಮ ನನಗೆ ಸೀರೆ ಉಡಿಸಲು ಬಂದಾಗ ನಾನು ನಮ್ಮ ಅಮ್ಮನಿಗೆ ಹೇಳಿದೆ, ಅಮ್ಮ ಇವಾಗ ನನಗೆ ಇನ್ನೂ 22 ವರ್ಷ, ಇಷ್ಟು ಬೇಗ ನನಗೆ ಇವೆಲ್ಲ ಯಾಕೆ ಅಂತ. ಅದಕ್ಕೆ ನಮ್ಮಮ್ಮ, ನಿನಗೆ ಗೊತ್ತಾಗಲ್ಲ, ಸುಮ್ಮನೆ ಇರು, ಒಳ್ಳೆ ಸಂಬಂಧ ಸಿಕ್ಕಾಗ ಬೇಡ ಅಂತ ಹೇಳಬಾರ್ದು, ನಾವು ಚೆನ್ನಾಗಿ ಇರುವಾಗಲೇ ನಮ್ಮ ಮಕ್ಕಳು ಒಳ್ಳೆ ಕಡೆ ಸೇರಿಕೊಂಡ್ರೆ ನನಗೂ ಸಮಾಧಾನ, ಸುಮ್ಮನಿರು ಅಂದರು. ನಾನು ಸುಮ್ಮನಾದೆ. ಅಮ್ಮ ನನಗೆ ರೆಡಿ ಮಾಡುವಷ್ಟರಲ್ಲಿ ಕಾರ್ ಹಾರ್ನ್ ಸೌಂಡ್ ಆಯಿತು. ನನಗೆ ಜೀವ ಬಾಯಿಗೆ ಬಂದ ಹಾಗೆ ಆಯಿತು. ನನಗೆ ಭಯಕ್ಕೆ ಕೈ ನಡ್ಗೋಕೆ ಶುರುವಾಯಿತು. ಎಲ್ಲರೂ ಬಂದು ಒಳಗೆ ಕೂತರು. ನನಗೆ ನಮ್ಮ ಅಮ್ಮ ಕಾಫಿ ಕೊಟ್ಟು ಎಲ್ರಿಗೂ ತಗೊಂಡೋಗಿ ಕೊಡೋಕೆ ಹೇಳಿದ್ರು. ನನಗೆ ಹೊಟ್ಟೆಲಿ ಬಟರ್ಫ್ಲೈ ಓಡಾಡೋ ಹಾಗೆ ಫೀಲ್ ಆಗ್ತಾಯಿತ್ತು. ಮೊದಲು ಬಂದಿದ್ದ ಇದೇ ಸಂಬಂಧ. ಅವರನ್ನು ಮೊದಲು ನೋಡ್ತಾ ಇದ್ದೆ. ನನಗೆ ಏನೋ ಒಂಥರ ಫೀಲಿಂಗ್, ಹೇಳ್ಕೊಳ್ಳೋಕ್ಕೂ ಆಗದೆ ಇರೋ ಅಂಥದ್ದು. ನಿಮಗೆ ಹೀಗೆ ಆಗಿರುತ್ತೆ ಅಲ್ವಾ? ನಮ್ಮ ಅಪ್ಪ ಒಂದ್ಸಲ ಅಜಾರದಿಂದ ಕರೆದರು, ನಂದಿನಿ ಬಾರಮ್ಮ ಅಂತ. ನಾನು ಬೇರೆ ವಿಧಿ ಇಲ್ಲದೆ ನಡುಗುವ ಕೈ ಮುಂದೆ ಮಾಡಿ ಕಾಫಿ ಟ್ರೇ ತಗೊಂಡು ನಮ್ಮ ಅಮ್ಮನಿಗೆ ಒಂದು ಗುರಾಯಿಸಿ ಮುಂದೆ ಹೋದೆ. ನಮ್ಮ ಅಮ್ಮನ ಮುಖದಲ್ಲಿ ಮೆಚ್ಚುಗೆ ನಗು ಇತ್ತು. ಅಮ್ಮನಿಗೆ ಹುಡುಗ ಇಡಿಸಿದ್ದಾರೆ ಅಂತ ಅವರು ನಡೆದುಕೊಳ್ಳುವುದು ನೋಡಿಯೇ ನನಗೆ ಅರ್ಥ ಆಯಿತು. ನಾನು ಕಾಫಿ ಟ್ರೇ ತಗೊಂಡು ಹೋಗಿ ಎಲ್ಲರಿಗೂ ಕೊಟ್ಟೆ. ನಿರಂಜನ್ ಅವರು ಲಾಸ್ಟಲ್ಲಿ ಕೂತಿದ್ರು. ನಾನು ನಡುಗುವ ಕೈ ಮುಂದೆ ಮಾಡಿ ಕಾಫಿ ಟ್ರೇ ಹಿಡಿದೆ. ಅವರು ಕೂಡ ಕಾಫಿ ಎತ್ಕೊಂಡು ಅವರ ಮುಖ ನೋಡಲು ನನಗೆ ಧೈರ್ಯ ಸಾಲಲಿಲ್ಲ. ನಾನು ಎಲ್ರಿಗೂ ಕಾಫಿ ಕೊಟ್ಟು ಅಡುಗೆ ಮನೆಗೆ ಓಡಿದೆ. ನನಗೆ ಮುಜುಗರದಿಂದ ಮುಖ ಕೆಂಪಾಗಿತ್ತು. ಹಾಗೆಯೇ ನನ್ನ ಎದೆಯ ಬಡಿತ ಜೋರಾಗಿತ್ತು.
ನಾನು ಅಡುಗೆ ಮನೆಗೆ ಓಡಿ ಬಂದಿದ್ದು ನೋಡಿ ನಮ್ಮ ಅಮ್ಮ ಹಾಗೆ ನನ್ನ ತಂಗಿ ನಗುತ್ತಿದ್ದರು. ನನ್ನ ತಂಗಿ ಹೇಗೆ ನಮ್ಮ ಭಾವ ಅಂದಳು. ನಾನು ಅವರನ್ನು ನೋಡೇ ಇಲ್ಲ ಅಂದೆ. ಅದಕ್ಕೆ ನನ್ನ ತಂಗಿ ಅವರನ್ನು ಅಡುಗೆ ಮನೆಯ ಕಿಂಡಿಯಿಂದ ನೋಡಲು ಹೇಳಿದಳು. ನಾನು ಅವರನ್ನು ನೋಡಲು ಪ್ರಯತ್ನಿಸಿದೆ. ಅವರ ಅರ್ಧ ಮುಖ ಮಾತ್ರ ಕಾಣಿಸ್ತಿತ್ತು. ನಾನು ಹಾಗೆ ಅವರ ಪೂರ್ತಿ ಮುಖ ನೋಡಲು ಟ್ರೈ ಮಾಡ್ತಿದ್ದೆ. ಅಷ್ಟರಲ್ಲಿ ನಮ್ಮ ಅಪ್ಪನ ದನಿ ಕೇಳಿತು, ನಂದಿನಿ ಬಾರಮ್ಮ ಇಲ್ಲಿ ಅಂತ. ನನಗೆ ಯಾಕೆ ಅವರು ಮತ್ತೆ ಕರೆಯುತ್ತಿದ್ದಾರೆ ಅಂತ ಗೊಂದಲದಲ್ಲಿ ಹೋದೆ. ಅಪ್ಪ ಅವರ ಮುಂದೆ ಇರುವ ಒಂದು ಖಾಲಿ ಚೇರ್ನಲ್ಲಿ ಕೂರಲು ಹೇಳಿದರು. ನಾನು ಕೂತೆ. ನನ್ನ ಮುಂದೆ ಸರಿಯಾಗಿ ನಿರಂಜನ್ ಅವರು ಕೂತಿದ್ದರು. ನಾನು ತಲೆ ತಗ್ಗಿಸಿ ಮುಜುಗರದಿಂದ ಮುದುಡಿ ಚೇರ್ನಲ್ಲಿ ಕೂತೆ. ನಮ್ಮ ಅತ್ತೆ ನನಗೆ ಪ್ರಶ್ನೆ ಕೇಳಿದರು, ಎಜುಕೇಷನ್ ಕಂಪ್ಲೀಟ್ ಆಯ್ತಮ್ಮ ಅಂತ. ನಾನು ಇಲ್ಲ ಇಲ್ಲ, ಡಿಗ್ರಿ ಥರ್ಡ್ ಇಯರ್ನಲ್ಲಿ ಓದ್ತಿದ್ದೀನಿ ಅಂದೆ. ಅದಕ್ಕೆ ಅಡುಗೆ ಮಾಡೋಕ್ಕೆ ಬರುತ್ತಾ ಅಂತ ಕೇಳಿದರು. ಹಾಗೆ ಸುಮಾರಷ್ಟು ಪ್ರಶ್ನೆಗಳನ್ನು ಕೇಳಿದ ಬಳಿಕ ನಿನಗೆ ನನ್ನ ಮಗ ಇಷ್ಟ ಆದ್ನಾ ಅಂತ ಕೇಳಿದರು. ನಾನು ನಿಧಾನಕ್ಕೆ ಹ್ಞೂ ಅಂದೆ. ಅದಕ್ಕೆ ನಮ್ಮ ಅತ್ತೆ, ನೀನು ಅವನನ್ನು ನೋಡೇ ಇಲ್ಲ, ಹೇಗೆ ಇಷ್ಟ ಆದ, ನಾಚಿಕೆ ಬಿಟ್ಟು ನೋಡಮ್ಮ ಅಂತ ಹೇಳಿದರು. ನಾನು ಧೈರ್ಯ ಮಾಡಿ ನಿಧಾನಕ್ಕೆ ತಲೆ ಎತ್ತಿ ನೋಡಿಯೇ ಬಿಟ್ಟೆ. ಅವರು ತುಂಬ ಮುದ್ದಾಗಿದ್ದರು. ದಾಡಿ ಮೀಸೆ ಅವರ ಅಂದಕ್ಕೆ ಮೆರುಗು ತಂದಿತ್ತು. ಅವರ ದಟ್ಟವಾದ ಕೂದಲು, ಫ್ಯಾನ್ ಗಾಳಿಗೆ ಹಾರಾಡುವ ಮುಂಗುರುಳು, ಅವರ ಸ್ಲಿಮ್ ಅಂಡ್ ಫಿಟ್ ಪರ್ಸನಾಲಿಟಿ ಅವರದ್ದು. ಒಟ್ಟಿನಲ್ಲಿ ಫೋಟೋಗಿಂತ ನಿಜವಾಗಿಯೂ ನೋಡಲು ತುಂಬ ಮುದ್ದಾಗಿ ಕಾಣ್ತಿದ್ರು. ನಾನು ಅವರನ್ನು ನೋಡಿದಾಗ ಅವರು ಕೂಡ ನನ್ನನ್ನು ನೋಡುತ್ತಿದ್ದರು. ಇಬ್ಬರ ಕಣ್ಣು ಸಂಧಿಸಿದವು. ನನಗೆ ಅವರನ್ನು ಹಾಗೆ ನೋಡುತ್ತಿರಲು ಕಷ್ಟವಾಗಿ ತಲೆ ತಗ್ಗಿಸಿದೆ. ನನ್ನ ಮುಖ ನಾಚಿಕೆಯಿಂದ ಕೆಂಪಾಗೇ ಆಗಿತ್ತು. ನನ್ನ ಮುಖ ನೋಡಿದ ನಮ್ಮ ಅತ್ತೆ, ನಿನ್ನ ಒಪ್ಪಿಗೆ ಕೇಳೋ ಅಗತ್ಯನೇ ಇಲ್ಲ ಬಿಡು, ನಿನ್ನ ಕೆಂಪಾಗಿ ಆಗಿರುವ ಮುಖನೇ ಹೇಳುತ್ತೆ ನನ್ನ ಮಗ ನಿನಗೆ ಇಷ್ಟ ಆಗಿದ್ದಾನೆ ಎಂದು ಅಂತ ಹೇಳಿದರು. ನನಗೆ ಅಲ್ಲಿ ಕೂರಲು ತುಂಬ ಮುಜುಗರವಾಗಿ ಎದ್ದು ಅಡುಗೆ ಮನೆಗೆ ಓಡಿದೆ. ನನಗೆ ಆ ಕ್ಷಣ ಯಾರಿಗೂ ನನ್ನ ಮುಖ ತೋರಿಸಲು ನಾಚಿಕೆ ಆಗ್ತಿತ್ತು. ನಾನು ಹಾಗೆ ಓಡಿ ಬಂದಿದ್ದನ್ನು ನೋಡಿ ಎಲ್ಲರೂ ಜೋರಾಗಿ ನಕ್ಕರು. ಎಲ್ಲರೂ ಖುಷಿಯಿಂದ ಮಾತನಾಡುತ್ತಾ ಮದುವೆ ಬಗ್ಗೆ ಎಲ್ಲವನ್ನೂ ಮಾತಾಡಿ ಮುಗಿಸಿದ್ರು. ಮದುವೆ ದಿನಾಂಕವನ್ನು ಕೂಡ ನಿಶ್ಚಯ ಮಾಡಿದ್ರು. ಅವರ ಪ್ರಕಾರ ಇನ್ನ 2 ತಿಂಗಳಲ್ಲಿ ಮದುವೆ. ನನಗೆ ಅವರನ್ನು ನೋಡಿದ ಮೇಲೆ ಏನೋ ಒಂಥರ ಫೀಲಿಂಗ್ಸ್ ನನ್ನಲ್ಲಿ ಶುರುವಾಗಿತ್ತು. ನಮ್ಮ ಅಪ್ಪ ನಿರಂಜನ್ ಅವರನ್ನು ನನ್ನ ಮಗಳ ಬಳಿ ಏನಾದರೂ ಮಾತನಾಡೋ ಹಾಗಿದ್ರೆ ಮಾತನಾಡಿ ಅಂತ ಹೇಳಿದರು. ಅದಕ್ಕೆ ಅವರು ಪರವಾಗಿಲ್ಲ ಬೇಡ ಅಂದರು. ನನಗೆ ಅವರ ದನಿ ತುಂಬ ಮಧುರವಾಗಿ ಕೇಳ್ತಿತ್ತು. ಅದಕ್ಕೆ ನಮ್ಮ ಅತ್ತೆ ಹೋಗಿ ಮಾತನಾಡು, ಇಷ್ಟೊಂದು ನಾಚ್ಕೊಂಡ್ರೆ ಹೇಗೆ ಅಂದರು. ಅದಕ್ಕೆ ಅವರು ಸುಮ್ಮನೆ ಕೂತಿದ್ದರು. ಅದನ್ನು ನೋಡಿ ನಮ್ಮ ಅಪ್ಪ ನನ್ನನ್ನು ಕರೆದು ಇವರನ್ನು ಕರ್ಕೊಂಡು ಹೋಗಮ್ಮ, ಮಾತನಾಡಬೇಕಂತೆ ಅಂದರು. ಅದಕ್ಕೆ ನಾನು ಅವರನ್ನು ನೋಡಿದೆ. ಅವರು ನನ್ನ ನೋಡಿದ ಮೇಲೆ ಎದ್ದರು. ನಾನು ಮುಂದೆ ಟೆರೆಸ್ ಮೇಲೆ ಹೋದೆ. ಅವರು ನನ್ನ ಹಿಂದೆ ಬಂದರು. ನಾನು ಅವರಿಗೆ ಬೆನ್ನು ಮಾಡಿ ನಿಂತೆ. 2 ನಿಮಿಷ ಇಬ್ಬರ ಮಧ್ಯೆ ಮೌನ ಆವರಿಸಿತು.
ಇಬ್ಬರ ಆಲೋಚನೆಗಳು ಬೇರೆ ಬೇರೆ ದಿಕ್ಕಿನಲ್ಲಿ ಸಾಗ್ತಿದ್ವು. ನಮ್ಮ ಮೌನ ಮುರಿಯೋ ಹಾಗೆ ಅವರು ಎರಡು ಸಲ ಕೆಮ್ಮಿ ಗಂಟಲು ಸರಿ ಮಾಡಿಕೊಂಡ್ರು. ಅವರು ಮಾತು ಶುರು ಮಾಡಿ ನಾನು ನಿಮಗೆ ಇಷ್ಟ ಆದ್ನಾ ಅಂತ ಕೇಳಿದ್ರು. ನಾನು ಮಾತನಾಡಲಿಲ್ಲ, ಬರೀ ತಲೆ ಆಡಿಸಿದೆ. ಅವರು ನಿಮಗೆ ಮದುವೆ ಆದಮೇಲೆ ಎಜುಕೇಷನ್ ಕಂಟಿನ್ಯೂ ಮಾಡ್ತೀರಾ ಅಂತ ಕೇಳಿದರು. ಅದಕ್ಕೆ ನಾನು ನೀವು ಹೇಗೆ ಹೇಳ್ತೀರೋ ಹಾಗೆ ಅಂದೆ. ಅದಕ್ಕೆ ನೀವು ಡಿಗ್ರಿ ಕಂಪ್ಲೀಟ್ ಮಾಡ್ಕೊಳ್ಳಿ, ಇಷ್ಟ ಇದ್ದರೆ ಕೆಲಸಕ್ಕೆ ಹೋಗ್ಬೋದು. ಯಾಕೆ ಅಂದರೆ ನಾನು IT ಫೀಲ್ಡಲ್ಲಿ ಇರೋದ್ರಿಂದ ನನಗೆ ಕೆಲಸ ತುಂಬ ಇರುತ್ತೆ. ಸೊ ನಿಮಗೆ ಮನೆಯಲ್ಲಿ ಒಬ್ಬರೇ ಇದ್ದರೆ ಬೋರ್ ಆಗಬಹುದು. ಸೊ ಹಾಗಾಗಿ ಹೇಳಿದೆ. ಅಪ್ಪ ಅಮ್ಮ ಇಲ್ಲೇ ಊರಲ್ಲಿ ಇರ್ತಾರೆ, ನಾವಿಬ್ಬರೂ ಬೆಂಗಳೂರಲ್ಲಿ ಇರಬೇಕಾಗುತ್ತೆ ಅಂತ ಹೇಳಿದರು. ನಾನು ಹ್ಞೂ ಅಂದೆ. ನಾನು ಹ್ಞೂ ಅಂತ ಅಷ್ಟೇ ಹೇಳಿದೆ. ನನಗೆ ಧೈರ್ಯ ಮಾಡಿ ನಿಮಗೆ ನಾನು ಇಷ್ಟ ಆದ್ನಾ ಅಂತ ಕೇಳೇ ಬಿಟ್ಟೆ. ಅದಕ್ಕೆ ಅವರು ಫೋಟೋಗಿಂತ ರಿಯಲ್ ಆಗಿ ನೋಡಲು ತುಂಬ ಮುದ್ದಾಗಿದ್ದೀರ, ತುಂಬ ಇಷ್ಟ ಆದ್ರಿ ಅಂದರು. ನನಗೆ ಅವರ ಮಾತು ಕೇಳಿ ಎಲ್ಲಿಲ್ಲದ ಖುಷಿ ಆವರಿಸಿತು. ಅವರು ಮತ್ತೆ ಅಂದರು. ನಾನು ಏನಿಲ್ಲ ಅನ್ನೋ ಹಾಗೆ ತಲೆ ಅಲ್ಲಾಡಿಸಿದೆ. ನನಗೆ ಮಾತನಾಡಲು ತುಂಬ ಇದ್ದರೂ ಗಂಟಲಲ್ಲಿ ಮಾತು ಸಿಕ್ಕಿ ಹಾಕಿಕೊಂಡ ಅನುಭವ ಆಯಿತು. ಅಷ್ಟರಲ್ಲಿ ಅಪ್ಪ ಕರೆದರು. ನಾನು ಹೊರಡೋಣ ಅಂತ ತಿರುಗಿದೆ. ಅಷ್ಟರಲ್ಲಿ ಅವರ ದನಿ ನನ್ನನ್ನು ನಿಲ್ಲಿಸಿತು. ಅವರು ಮೆತ್ತಗೆ ತುಂಬ ಮಧುರ ದನಿಯಲ್ಲಿ ನಿಮ್ಮ ಫೋನ್ ನಂಬರ್ ಸಿಗಬಹುದಾ ಅಂದರು. ಅದಕ್ಕೆ ನಾನು ಅವರ ಕಡೆ ತಿರುಗಿ ನನ್ನ ನಂಬರ್ ಹೇಳಿ ಅಲ್ಲಿಂದ ಓಡಿದೆ. ನಾವು ಮೇಲ್ಗಡೆಯಿಂದ ಕೆಳಗಡೆ ಬಂದ ಮೇಲೆ ಗಂಡಿನ ಮನೆ ಕಡೆಯವರು ಹೊರಟರು. ಅವಾಗಿನಿಂದ ನಮ್ಮ ಅವರ ಮಾತುಕತೆ ಶುರುವಾಯಿತು. ಅಲ್ಲಿಂದ ನಮ್ಮ ಮದುವೆಗೆ ತಯಾರಿ ಕೂಡ ಶುರುವಾಯಿತು. ನಾನು ಮೊದಲು ತುಂಬ ಸಂಕೋಚ ಪಟ್ಕೋತಿದ್ದೆ. ಆಮೇಲೆ ಅವರು ತುಂಬ ಕಂಫರ್ಟ್ ಫೀಲ್ ಮಾಡಿಸಿದ್ರು. ಆಮೇಲೆ ನಾನು ಅವ್ರ ಹತ್ರ ತುಂಬ ಸಲುಗೆಯಿಂದ ಮಾತನಾಡೋಕ್ಕೆ ಶುರು ಮಾಡಿದೆ. ಹೀಗೆ ದಿನ ಕಳೆದ ಹಾಗೆ ನಾನು ಅವರನ್ನು ತುಂಬ ಹಚ್ಕೊಂಡಿದ್ದೆ. ಅವರು ನನ್ನ ಜೀವನದಲ್ಲಿ ಬಂದಮೇಲೆ ಒಂದು ಹೊಸ ಪ್ರಪಂಚನೇ ಸಿಕ್ಕ ಹಾಗೆ ಆಗಿತ್ತು. ಅವರ ಜೊತೆ ನನ್ನ ಜೀವನದಲ್ಲಿ ಏನೇ ನಡೆದರೂ ಕೂಡ ಹೇಳ್ಕೊತಿದ್ದೆ. ಅವರು ಅಷ್ಟೇ ನನಗೆ ಪ್ರೀತಿ, ರೆಸ್ಪೆಕ್ಟ್ ಕೊಡ್ತಿದ್ರು. ಹಾಗಾಗಿ ನನಗೆ ಒಂದು ಒಳ್ಳೆ ಪಾರ್ಟ್ನರ್ ಸಿಕ್ಕರು ಅಂತ ಖುಷಿಯಾಗಿದ್ದೆ. ಹೀಗೆ ನಾವು ಒಂದು ದಿನ ಮದುವೆಗೆ ಬಟ್ಟೆ ತೆಗೆಯಲು ಹೋಗಿದ್ವಿ. ಅವರೇ ಖುದ್ದಾಗಿ ನನ್ನ ಬಟ್ಟೆಗಳನ್ನು ಸೆಲೆಕ್ಟ್ ಮಾಡಿದರು. ಹಾಗೆ ಒಂದು ಎರಡು ಬಾರಿ ಮೈಸೂರಲ್ಲಿ ತಿರುಗಾಡಲು ಕೂಡ ಹೋಗಿದ್ದೆವು. ಅವರು ಬೆಂಗಳೂರಿನಲ್ಲಿ ಇದ್ದರು. ಅವರಿಗೆ ಮೈಸೂರಿನಲ್ಲಿ ಇರೋದು ಅಂದರೆ ತುಂಬ ಇಷ್ಟ. ಮುಂದೆ ಫ್ಯೂಚರ್ನಲ್ಲಿ ಮನೆ ಕಟ್ಟಿ ಇಲ್ಲೇ ಸೆಟಲ್ ಆಗೋಣ ಅಂತಾನು ಕೂಡ ಹೇಳಿದರು. ಅವತ್ತು ರಾತ್ರಿ ನಾವು ಹೀಗೆ ಮಾತನಾಡುವಾಗ ಅವ್ರಿಗೆ ಹೇಳಿದೆ, ನಿಜ ನೀವು ಇಲ್ಲೇ ಇದ್ದಿದ್ರೆ ನನಗೆ ನಿಮ್ಮನ್ನು ಗಟ್ಟಿಯಾಗಿ ಹಗ್ ಮಾಡೋಣ ಅಂತ ಅನ್ನಿಸ್ತಿದೆ ಅಂತ. ಅದಕ್ಕೆ ಅವರು ಸರಿ, ನೆಕ್ಸ್ಟ್ ಟೈಮ್ ಸಿಕ್ಕಾಗ ಮಾಡು ಅಂತ ಹೇಳಿದರು. ನಾನು ಅಯ್ಯೋ ಆವಾಗ ಎಲ್ಲ ಜನ ಇರ್ತಾರೆ ಅಂತ ಹೇಳಿದ್ದೆ. ಅದೇ ವೀಕೆಂಡ್ ಅಲ್ಲಿ ಸ್ಯಾಟರ್ಡೆ ನನ್ನ ಅವರು ಡ್ರೆಸ್ ಸೆಲೆಕ್ಟ್ ಮಾಡೋಕ್ಕೆ ಅಂತ ಮನೆಗೆ ಬಂದು ಮೈಸೂರಿಗೆ ಕರ್ಕೊಂಡು ಹೋಗಲು ಬಂದರು. ನಾನು ಕೂಡ ರೆಡಿಯಾಗಿ ಮನೆಯಲ್ಲಿ ತಿಳಿಸಿ ಹೊರಟೆ. ನಾವು ಕಾರ್ ಹತ್ತಿಕೊಂಡು ಮನೆಯಿಂದ ಹೊರಟು ಮೈಸೂರು ಕಡೆ ಹೊರಟ್ವಿ. ನಮ್ಮ ಕಾರ್ ಯಾರೂ ಇಲ್ಲದೆ ಇರೋ ಕಡೆ ನಿಲ್ಲಿಸಿದ್ರು.
ನಾನು ಯಾಕೆ ಅನ್ನೋ ಥರ ಅವರನ್ನು ಒಂದ್ಸಲ ನೋಡಿದೆ. ಅವರು ಹೇಳಿದರು, ನನಗೆ ಇವತ್ತು ನನ್ನ ಫಸ್ಟ್ ಕಿಸ್ ಬೇಕು ಅಂತ. ನನಗೆ ತುಂಬ ನಾಚಿಕೆಯಾಗಿ ಇಲ್ಲ ಅಂತ ತಲೆ ಆಡಿಸಿದೆ. ತಲೆ ಕೆಳಗೆ ಮಾಡಿದೆ. ನನಗಂತೂ ಅಯ್ಯಪ್ಪ, ಈ ಸಿಚುವೇಶನ್ ಹೇಗೆ ಫೇಸ್ ಮಾಡಲಿ ಅಂತ ಸ್ವಲ್ಪ ಭಯ ಆಯಿತು. ಅವರು ಇಲ್ಲ, ಇವತ್ತು ಬೇಕೇ ಬೇಕು, ನನ್ನ ಮೇಲೆ ನಂಬಿಕೆ ಇಲ್ವಾ ಅಂತ ಕೇಳಿದರು. ನಾನು ಅಷ್ಟೆಲ್ಲ ಹೇಳಿದ ಮೇಲೆ ನಾನು ಹ್ಞೂ ಅಂತ ಒಪ್ಪಿಗೆ ಕೊಟ್ಟೆ. ಕಣ್ಮುಚ್ಚಿ ಕೂತೆ. ಅವರು ನನ್ನ ಬಳಿ ಬಾಗಿ ಅವರ ಎರಡು ಕೈಗಳಿಂದ ನನ್ನ ಮುಖವನ್ನು ಹಿಡಿದು ಅವರ ಕಡೆ ತಿರುಗಿಸಿಕೊಂಡು ನನ್ನ ತುಟಿಗೆ ಮುತ್ತು ಕೊಟ್ಟೆ ಬಿಟ್ರು. ನನಗೆ ಮೊದಲ ಮುತ್ತು ಏನೋ ಒಂದು ಥರ ಸಿಹಿ ನೀರು ಕುಡಿದ ಅನುಭವ ಆಯಿತು. ನನಗೆ ಮೊದಲ ಮುತ್ತು ಅದು ನನ್ನ ತುಟಿಗಳಿಗೆ. ನಿಜ ಮೈಯಲ್ಲಿ ನಡುಕ ಶುರು ಆಯಿತು. ನಾನು ಕಣ್ಣು ಮುಚ್ಚಿ ತಲೆ ಬಗ್ಗಿಸಿ ಕೂತೆ. ನನ್ನ ಕೈ ಹಿಡಿದು ಅವರು ಇಷ್ಟ ಆಗಲಿಲ್ವಾ ಅಂತ ಕೇಳಿದರು. ನಾನು ತಲೆ ಹ್ಞೂ ಅಂತ ಆಡಿಸಿದೆ. ಯಾಕೆ ಹೀಗೆ ಕೂತಿದ್ಯಾ ಅಂತ, ಹೀಗೆ ಕೂತಿದ್ಯಾ, ಕಣ್ಬಿಟ್ಟು ನೋಡು ನನ್ನ ಅಂತ ಕೇಳಿದರು. ನಾನು ಇಲ್ಲಪ್ಪ, ನಂಗೆ ನಾಚಿಕೆ ಆಗ್ತಿದೆ ಅಂದೆ. ಇಷ್ಟಕ್ಕೆ ನಾಚ್ಕೊಂಡ್ರೆ ಹೇಗೆ, ಮುಂದೆ ಇನ್ನು ಏನೇನೋ ಮಾಡೋಕ್ಕಿರುತ್ತೆ, ಅವಾಗೇನು ಕತೆ ಅಂತ ಕಣ್ಣೋಡಿದ್ರು. ನನಗೆ ನಿಜ ತುಂಬ ನಾಚಿಕೆಯಾಗಿ ಮುಖ ಕೆಂಪಾಗಿ ಹೋಯಿತು. ಇದು ಹೊಸ ಅನುಭವ, ಮನಸ್ಸಲ್ಲಿ ಏನೋ ಬೇಕು ಅನ್ನೋ ಬಯಕೆ. ಅವರು ಮತ್ತೆ ಕಿಸ್ ಮಾಡಲು ಬಂದಾಗ ಬೇಡ ಅಂತ ನಿರಾಕರಿಸುವ ಮನಸ್ಸು ಕೂಡ ಬರಲಿಲ್ಲ. ನಾನು ಕೂಡ ಅದನ್ನು ಅನುಭವಿಸೋಕ್ಕೆ ಶುರು ಮಾಡಿದೆ. ಅವತ್ತು ಏನೋ ಒಂದು ಮೋಹಕ್ಕೆ ಒಳಗಾದವರ ಹಾಗೆ ಎಷ್ಟು ಮುತ್ತು ಕೊಟ್ಟೆವೋ ಗೊತ್ತಿಲ್ಲ, ನನ್ನ ತುಟಿ ಕಿತ್ತು ಹೋಗುವಷ್ಟು ಕಿಸ್ ಮಾಡಿದ್ವಿ. ಹಾಗೆ ಇಬ್ಬರು ಮುತ್ತಿನ ಮತ್ತಲ್ಲಿ ಮುಳುಗಿ ಹೋಗಿದ್ರು. ಅವರ ಕೈ ನನ್ನ ಮೊಲೆಗಳ ಮೇಲೆ ಕೈ ಆಡಿಸುತ್ತಿದ್ದವು. ನಾನು ಕಾರಲ್ಲಿ ಇದ್ದೀವಿ ಅನ್ನೋ ಪರಿಜ್ಞಾನವೂ ಕೂಡ ಇಲ್ಲದೆ ನಾವು ನಮ್ಮ ಮುತ್ತಿನ ಲೋಕದಲ್ಲಿ ಮುಳುಗಿದ್ವಿ. ಯಾವುದೋ ಒಂದು ವೆಹಿಕಲ್ ಸೌಂಡ್ಗೆ ಇಬ್ಬರು ಎಚ್ಚೆತ್ತವು. ದೂರ ಸರಿದು ಕೂತು ಆ ಜಾಗ ಬಿಟ್ಟು ಕಾರ್ ಸ್ಟಾರ್ಟ್ ಮಾಡಿ ಮೈಸೂರಿಗೆ ತಲುಪಿದ್ವಿ. ನಿಜ ನನ್ನ ಮನಸ್ಸಲ್ಲಿ ಏನೋ ಒಂದು ಖುಷಿ, ನಾಚಿಕೆ, ಹೊಟ್ಟೆಲೆಲ್ಲ ಏನೋ ಒಂದು ಫೀಲಿಂಗ್, ಮತ್ತೆ ಏನೋ ಬೇಕು ಅನ್ನೋ ಆಸೆ. ಈ ಥರ ಫೀಲಿಂಗ್ಸಲ್ಲೇ ಮೈಸೂರಿಗೆ ಹೋದ್ವಿ. ಅಲ್ಲಿ ಸುತ್ತಾಡಿ ಶಾಪಿಂಗ್ ಎಲ್ಲ ಮುಗಿಸಿ ಊಟ ಮುಗಿಸಿ ಕಾರಲ್ಲಿ ಕೂತ್ಕೊಂಡ್ವಿ. ಆಮೇಲೆ ಮತ್ತೆ ಎಲ್ಲಿಗೆ ಹೋಗೋದು ಅಂತ ಕೇಳಿದರು. ನಾನು ಮನೆಗೆ ಅಂದೆ. ಇಷ್ಟು ಬೇಗನಾ ಅಂತ ಹೇಳಿ ಕಾರ್ ಸ್ಟಾರ್ಟ್ ಮಾಡಿದರು. ಕಾರ್ ಹೋಗಿ ಒಂದು ಮನೆಯ ಮುಂದೆ ನಿಂತಿತ್ತು. ನಾನು ಯಾರ ಮನೆ ಅಂತ ಪ್ರಶ್ನಾರ್ಥಕವಾಗಿ ನೋಡಿದ್ದೆ. ಅದಕ್ಕೆ ಅವರು ನನ್ನ ಫ್ರೆಂಡ್ ಮನೆ, ಇಳಿ ಕೆಳಗೆ ಅಂದರು. ನಾನು ಕಾರ್ ಎಳೆದು ಫೋರ್ತ್ ಫ್ಲೋರಲ್ಲಿ ಇದ್ದ ಮನೆಗೆ ಲೆಫ್ಟಲ್ಲಿ ಹೋದ್ವಿ. ಅಲ್ಲಿಗೆ ಹೋದ್ಮೇಲೆ ನನಗೆ ಗೊತ್ತಾಗಿದ್ದು ಆ ಮನೆಯಲ್ಲಿ ಯಾರೂ ಇಲ್ಲ ಅಂತ. ಯಾಕಂದರೆ ಅವರು ಶೂ ರ್ಯಾಕ್ನಿಂದ ಕೀ ತೆಗೆದು ಮನೆ ಡೋರ್ ಓಪನ್ ಮಾಡಿದರು. ಇದನ್ನು ನೋಡಿ ನಿಜ ನನಗೆ ತುಂಬ ಭಯನೇ ಆಯಿತು. ಅದಕ್ಕೆ ಅವರು ನನ್ನ ನೋಡಿ, ಏನಿಲ್ಲ, ಇದು ನನ್ನ ಫ್ರೆಂಡ್ ಮನೆ, ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ಫ್ರೆಶ್ ಅಪ್ ಆಗಿ ಹೋಗುವ ಅಂತ ಇಲ್ಲಿಗೆ ಕರ್ಕೊಂಡು ಬಂದೆ ಅಂತ ಹೇಳಿದರು.
ಸೊ ಅವರು ವಾಶ್ರೂಮ್ಗೆ ಹೋದರು. ನಾನು ಅಲ್ಲೇ ಇದ್ದ ಚೇರ್ ಮೇಲೆ ಕೂತೆ. ಅವರು ವಾಶ್ರೂಮಿಂದ ಆಚೆ ಬಂದಮೇಲೆ ನಾನು ವಾಶ್ರೂಮ್ಗೆ ಹೋಗಿ ಬಂದ ಮೇಲೆ ಬನ್ನಿ ಹೋಗೋಣ ಅಂತ ಕರೆದೆ. ಅಷ್ಟರಲ್ಲಿ ಅವರು ರೂಮಲ್ಲಿ ಇದ್ದ ಮಂಚದ ಮೇಲೆ ಮಲಗಿದ್ರು. ನನಗೆ ನಿಜ ಭಯನೇ ಆಯಿತು. ಅದಕ್ಕೆ ಅವರು ಸ್ವಲ್ಪ ಹೊತ್ತು ಹೋಗೋಣ ಇರು ಅಂತ ಹೇಳಿದರು. ನಾನು ಮತ್ತೆ ಹೋಗಿ ನನ್ನ ಚೇರ್ ಮೇಲೆ ಕುಳಿತೆ. ಅವರು ರೂಮಿಂದ ಕರೆದರು, ಬಾ ಇಲ್ಲೇ ಕೂತ್ಕೋ ಅಂತ. ನಾನು ಪರವಾಗಿಲ್ಲ ಇಲ್ಲೇ ಇರ್ತೀನಿ ಅಂದೆ. ಅವರು ಒಂದೆರಡು ಸಲ ಕರೆದ ಮೇಲೆ ರೂಮ್ಗೆ ಹೋದೆ. ಅವರು ಕೈ ತೋರಿಸಿ ಬೆಡ್ ಮೇಲೆ ಕೂತ್ಕೊ ಅಂದರು. ನಾನು ಭಯದಲ್ಲೇ ಕೂತೆ. ಅವರು ನನ್ನ ಕೈ ಹಿಡ್ಕೊಂಡು ಮಾತನಾಡಲು ಶುರು ಮಾಡಿದರು. ಹಾಗೆ ಮಾತನಾಡುತ್ತಾ ಬಾ ಇಲ್ಲೇ ಪಕ್ಕ ಮಲ್ಕೊ ಅಂದರು. ನಾನು ಇಲ್ಲ ಅಂದೆ. ಅದಕ್ಕೆ ಅವರು ಕೈ ಹಿಡಿದು ಎಳೆದರು. ನಾನು ಅವರ ಮೇಲೆ ಬಿದ್ದೆ ಅಷ್ಟೆ. ಅವರು ನನ್ನ ಲಿಪ್ ಲಾಕ್ ಮಾಡಿದರು ಅಷ್ಟೇ. ತುಂಬ ಇಂಟಿಮೇಟ್ ಆಗಿ ಇಬ್ಬರು ಮೂವ್ ಆದ್ವಿ. ನಿಜ ನನ್ನ ಅವರು ವಶ ಮಾಡ್ಕೊಂಡಿದ್ರು. ನಾನು ಹಾಗೆ ಎಷ್ಟು ಹೊತ್ತು ಅಥವಾ ಗೊತ್ತಿಲ್ಲ. ನಮ್ಮನ್ನು ಒಂದು ಫೋನ್ ಕಾಲ್ ಎಚ್ಚರಿಸಿತು. ಇಬ್ಬರು ಸರಿದು ದೂರ ಆದ್ವಿ. ಇಬ್ಬರ ಬಟ್ಟೆ ಕೂಡ ಅಸ್ತವ್ಯಸ್ತ ಆಗಿತ್ತು. ಟೈಮ್ ಆಲ್ರೆಡಿ 2 ಅವರ್ಸ್ ಆಗಿತ್ತು ಆ ಬೆಡ್ ಮೇಲೆ ನಾವು ಬಿದ್ದು. ಟೈಮ್ ಆಲ್ರೆಡಿ ಆಗಿದ್ದರಿಂದ ಇಬ್ಬರು ರೆಡಿಯಾಗಿ ಹೊರಟ್ವಿ. ಅವರು ನನ್ನ ಮನೆಗೆ ಡ್ರಾಪ್ ಮಾಡಿ ಹೋದರು. ಆವಾಗಿನಿಂದ ನಾವು ತುಂಬ ಕ್ಲೋಸ್ ಆದ್ವಿ. ಇದಾಗಿತ್ತು ನನ್ನ ಮೊದಲ ಮುತ್ತಿನ ಕತೆ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಇಷ್ಟ ಆಗಿದ್ದಲ್ಲಿ ಮತ್ತಷ್ಟು ಕತೆಗಳನ್ನು ಕೇಳಬೇಕು ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಕತೆ ಇಷ್ಟ ಆದಲ್ಲಿ ಲೈಕ್ ಕೊಡೋದ್ರ ಮೂಲಕ ತಿಳಿಸಿ ಅಂತ ಹೇಳ್ತಾ ಮತ್ತೊಂದು ಕಥೆಯಲ್ಲಿ ಸಿಗೋಣ. ಧನ್ಯವಾದಗಳು.